ರಾಜಕಾರಣಿಗಳನ್ನ ಕರಿಯೋದಿಲ್ಲ ಆದ್ರೆ ಇಡೀ ಕರ್ನಾಟಕದಲ್ಲಿ ಇವತ್ತು ನಾನು ಎಲ್ಲ ಕಡೆನೂ ಇವತ್ತು ಪ್ರೀತಿಯಿಂದ ಮೈಸೂರು ಚಾಮರಾಜನಗರ ಬಿದರ್ ಬಸವ ಕಲ್ಯಾಣ್ ಅವ್ರಿಗೆ ಯಾವ ಕರೆಯಾಗ ಗಟ್ಟಿಯಾಗಿ ಭಕ್ತಿಯಾಗಿ ಹಿಂದುತ್ವ ನಾವು ಮಾತಾಡ್ತೀನಿ ಅಂತ ಕರೀಲ ಕೆಲವನ್ನ ಹಿಡುವಳು ಇಲೆಕ್ಷನ್ ಬಂದಾಗ ಹಿಂದೂಗಳು ಓಟ್ಬೇಕು ಏನಿಲ್ಲ ಎಲ್ಲರೂ ಬೇಕಿದ್ವಿ ನಮ್ಮ ಓಟ್ ಹಾಕಿದವ್ರ ಮೊದಲ ಅವ್ರಿಗೆ ಧನ್ಯವಾದ ಹೇಳಬೇಕು ಸಿದ್ದರಾಮಯ್ಯನವರು ಕರ್ನಾಟಕ ಮುಖ್ಯಮಂತ್ರಿ ವಿಧಾನಸಭೆಗೆ ಕೇಳಿದ್ರು ಏನ್ ಮಿಸ್ಟರ್ ಎಪ್ಪ ನೀನು ಪತ್ನಿ ಹಾಕೊಂಡ್ರೆ ಓಟ್ ಬೇಡ ನೀತಲ್ಲ ಹೇಳ ಮುಖ್ಯಮಂತ್ರಿಗಳಿಗೆ ಹೌದ್ರಿ ಸಿದ್ದರಾಮಯ್ಯ ಸಾಹೇಬ್ರೆ ಹಾಕೊಂಡು ಯಾವ ಟಪಿಗೆ ನಿಮಗೆ ಈ ಟೊಪಿಗೆ ಅಲ್ಲ ಅವರು ಹೋಟುಗಾಡಿದ್ದು ಕಲೆ ಏನು ನಿಮಗೆ ಅನಿಸೋದಿಲ್ಲ ಉಪಮುಖ್ಯಮಂತ್ರಿ ಅಂಜೋದಿಲ್ಲ ಏನು ಗೊತ್ತಿಲ್ಲಾರಂತ ಗೃಹ ಮಂತ್ರಿಗೆ ಮೊದಲೇ ಹಾಗಾದ್ರೆ ಕರ್ನಾಟಕದ ಮುಖ್ಯಮಂತ್ರಿ ಹೆಂಗಾಗ್ತೀರಿ ಎತ್ತ ತೊಂದರೆ ಪ್ರತಿ ರೈತ ಹಿಂದೂಗಳ ಓಟ್ನಿಂದ ಕರ್ನಾಟಕದ ಮುಖ್ಯಮಂತ್ರಿ ನಾವು ನಾ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಇಡೀ ಪ್ರತಿಯೊಂದು ಮನೆ ಮನೆ ಆಗಿ ಸಹಿತ ಜನರೇನ ಮಾಡ್ಯಾರ ಜನರ ಬಾಯ ಒಂದ್ ಬರ್ಲಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನ ಭಯ ಬತ್ತು ಅವ್ರ ಪ್ರಧಾನಮಂತ್ರಿ ಆಗ್ಬೇಕು ನರೇಂದ್ರ ಮೋದಿ ಅವ್ರ ಪ್ರಧಾನಮಂತ್ರಿ ಆಗ್ಬೇಕಂತ ಇಡೀ ದೇಶ ಜನ ಅವ್ರ ಪ್ರಧಾನಮಂತ್ರಿ ಆದರು ನರೇಂದ್ರ ಮೋದಿ ಅವ್ರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕನ್ನು ಈಗಾಗಲೇ ಡಿಸೈಡ್ ಮಾಡಿ ಗಟ್ಟಿ ನೀನೆ ತಗುವಂತ ಪ್ರಧಾನಮಂತ್ರಿಗಳು ಬೇಕಾಗ್ಯಾವ ಕರ್ನಾಟಕದಲ್ಲಿ ಗಟ್ಟಿಯಾಗಿ ಹಿಂದೂಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಕೆಲಸ ಮಾಡುವಂತ ಮುಖ್ಯಮಂತ್ರಿ ರಾಜ್ಯಕ್ಕೆ ಬೇಕೋ ಬೇಡ ನಮ್ಮ ಮುಖ್ಯಮಂತ್ರಿಗಳು ಬದಾಮಿ ಪಾಪ ನಮ್ಮ ಹಾಲು ಮತದವರು ರೇಷ್ಮೆ ಪಟಗಾ ಸುತ್ತಲಕ್ಕೆ ಹೋದ್ರ ತೋಣಿ ತಗೊಂಡಿಂಗ್ ಹೋಗ್ತಾರೆ ನೀನ್ನೇ ನೋಡಿದ್ರಲ್ಲೇ ಹಂಗ ಹಾಲ ಮತ ಇರ್ಲಿಕ್ಕಂದ್ರೆ ಇವರಲ್ಲಿ ಮುಖ್ಯಮಂತ್ರಿ ಆಗ್ತಿದ್ರು ಅಂತ ಶ್ರೇಷ್ಠ ಮತ ಅದು ಹಾಲ ಮತ ಅಂದ್ರ ಯಾವುದೇ ಮನೆಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಾಕಿದ ಮೇಲೆ ನೀರಲ್ಲಿ ತೆರಿಗೆ ತುಂಬಿ ಹೌದಲ್ಲ ಅಂತ ಶ್ರೇಷ್ಠ ಮತದಾಗ ಹುಟ್ಟಿದಂತ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದರೂ ಇದ್ರೆ ಗಣಪತಿ ಹಬ್ಬಕ್ಕೆ ಡಿಜೆ ಬೇಡ ಇಪ್ಪತ್ತೈದು ಪರ ಏನು ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಟ್ಟೆಲ್ಲ ಕಂಡೀಷನ್ಗಳು ನಮ್ಮ ಸರ್ಕಾರ ಇದ್ದಾಗೆ ನಾವು ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದ್ದೆ ಏನೋ ಹನ್ನೆರಡು ಮಾಡಿದ್ರು ಗಣಪತಿ ಇಲ್ಲೇ ಆಲ್ಮಟ್ಟಿಗೆ ಬಂದಿದ್ರು ಗಂಗಾ ಇದು ಗಂಗಾ ಪೂಜೆಗೆ ನೀವ್ ಹೇಳ್ದ ಕೇಳಕ ನಾವು ಹಿಂದೂಗಳು ತಯಾರಿಲ್ಲ ನಮ್ಮ ಮಸೀದ ದಿವಸ ಕೂರ್ಸ್ತೀವಿ ಹನ್ನೊಂದು ದಿವ್ಸ ಕೂರಿಸ್ತೀವಿ ಇಪ್ಪತ್ತೊಂದು ದಿವಸ ಕೂರಿಸ್ತೀವಿ ನೀವ್ ಐದೇ ಮಂದಿ ತರಬೇಕು ಹಿಂಗೆ ಹೋಗ್ಬೇಕು ಇಲ್ಲ ದೀಸ ಹಚ್ಚೋರೇ ಡ್ಯಾನ್ಸ್ ಮಾಡೋರೇ ಒಬ್ಬ ಯಾವ ಬಿಜಾಪುರ ಒಬ್ಬ ಲೀಡ್ರೆ ಮೊನ್ನೆ ಒಂದು ಹೇಳದ ಏ ಈ ಗಣಪತಿ ಕಳ್ಸಾಕ ದೇವಿ ಕಳ್ಸಾಕ ಎಲ್ಲ ಹಿಂದೂಗಳು ಕೂಡ ದಂಧಿ ಅನ್ಲಿ ಮಾಡಿ ಅಷ್ಟು ನಡ್ಕೋತಾರ ನಮ್ ಸಮಾಜದವ್ರು ಹಂಗಲ್ಲ ಅಂತ ಹೇಳಿದವ ನ ನೀವು ಒಂದೇ ಮಾತು ಹೇಳ್ದ ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು ಏನೋ ಅನ್ಲಿ ಮಾಡಿರ್ಬೋದು ಆದ್ರೆ ಮತ್ತೊಬ್ರು ಮನೆ ಮ್ಯಾಗ್ ಕಲ್ ಹೋಗಿ ಅಂತಾರೆ ಕಪ್ಪಿಸೈತಿ ನಮ್ಮಲ್ಲಿ ದೇಶದ್ರೋಹಿ ಒಳ್ಳಿಕ್ ಸಾಕಿಲ್ಲ इवत प्यस्त जंड हार मैं इस्रेल्ड इस्रेल मेल प्यस्तान जंड हार ना इस्रेल जंड भारतीय <सथा> जेड कर्नाटक सरकार के प्यस्तान झंडा यार आशल राज्य मैं आशन ನಾಳೆ ಆರ್ ಸಾವಿರ ಇಪ್ಪತ್ತೆಂಟಕ್ಕೆ ನಮ್ದೇ ಸರ್ಕಾರ ಬರುವುದು ಯಾರೇನು ಬೇಕಾದ ಹೊಡೆಯಲಕ್ಕ ನಾವೇ ಸರ್ಕಾರದಾಗ ಇರೋರು ಎಲ್ಲರಿಗೂ ಕಿರು ಮಾತು ಹೇಳ್ತೀನಿ ಯಾರ್ಯಾರು ಹಿಂದೂ ವಿರೋಧಿ ಯಾರೋ ಎಮ್ ಎಲ್ ಎನ ಮುಖ್ಯಮಂತ್ರಿನಾ ಗೃಹ ಮಂತ್ರಿನಾ ಡಿ ಸಿ ಎಂ ಖುಷಿ ಮಾಡ್ಲಕ್ಕ ನಮ್ಮ ಮಂದಿ ಮ್ಯಾಗ್ ಸುಮ್ ಸುಮ್ನೆ ಲಾಠಿ ಚಾರ್ಜ್ ಮಾಡುದು ಮುಗಿಸಿ ಕೊಡುದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ ನಮ್ಮಲ್ಲಿ ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿರ್ತೀವಲ್ಲ ಅಲ್ಲಿ ಹಿಂದಿನಂಗಿರುವುದಿಲ್ಲ ಹಿಂದಿನ ಆಚರಿಸ್ತೇನೆ ಮುಖ್ಯಮಂತ್ರಿ ಇರುವುದಿಲ್ಲ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಈ ಕಠಿಣ ಕ್ರಮದ ಗೃಹ ಮಂತ್ರಿ ಇರುವುದಿಲ್ಲ ಅವಾಗ ಒಂದೇ ಗಣಪತಿ ಮ್ಯಾಕ್ ಹೋಗದಲ್ ಅವ್ರ ಸಾಕು ಗಣಪತಿಯಿಂದ ಒಂದು ಜೆ ಸಿ ಬಿ ಬರ್ತದೆ ಕಲ್ ಬರ್ತದೆ ಮಂಡಿ ಹೋಗಿ ಅಡ್ಡೆ ಬಿಡೋದು ನಿಮ್ಮ ಯಾವೇ ಹಿಂದೂರಿ ನಮ್ಗೆ ಹೊತ್ತು ಹಿಂದೂರಿಂದ ಕಲೋಗ ತೊಂದರೆ ಮಾಡ್ಯಾನ ನೀವು ಐದು ಸಲ ಜನ ವದಲ್ರು ಸುಮ್ಕೋತ ಇದೇನು ಹಿಂದೂಸ್ತಾನ ಪಾಕಿಸ್ತಾನ ಇದು ಹೇಳ್ದು ಹೌದು ಇಲೆಕ್ಷನ್ ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ ಗಂಗಾವತಿ ಇದ್ದೆ ಇನ್ನೊಂದು ಅವಧಿಗೆ ಮೋದಿ ಅವರಿಗೆ ಅವಕಾಶ ಕೊಡ್ರಿ ಪಾಕಿಸ್ತಾನದವರು ಗಣಪತಿ ಕೂಡ್ಸಿದ್ದೆ ಗಣಪತಿ ಭಗವಾಜಾಂಡ್ ಬಂದು ಡ್ಯಾನ್ಸ್ ಮಾಡ್ಲಕತ್ತ ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರೆ ಮಾಡ್ಲಿ ಇನ್ನ ಎರಡು ಎರಡು ವರ್ಷ ಆಯ್ತು ಯಾಕೆ ಕೇಸ ಹಾಕೋನೆ ಮೇರ ಉತ್ತರ 70 ಕೇಸ ಹಾಕಲ್ಲ ಹಾ ಇಲ್ಲಿ ತಕೊಂಡಲ್ಲ ಇಲ್ಲ ಎಲ್ಲರನ ಕೇಸ ಇಲ್ಲಲ್ಲ ಇಲ್ಲಿ ಆ ಸಾತಾ ಕೇರಿ ತಿಕ್ಕೋಲ್ಲ ನಾನು 2028 ಬಂದಿ 28 ಡಿ ಕೆ ಸುকুমার ಪೊಲೀಸ್ ಸ್ಟೇಷನ್ ಕಲ್ವಗದ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚದ ಕೇಸುಗಳು ವಾಪಸ್ ತಂದ ನಾವ್ ಯಾರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿವನಪ್ಪ ಹಿಂದೂಗಳು ಯಾರು ಪೊಲೀಸರಿಗೆ ಮೈ ಕೈ ಮ್ಯಾಗ ಅವ್ರ ಮೈ ಮ್ಯಾಗ ಪೊಲೀಸರಿಗೆ ಏನ್ ಗೌರವ ಕೊಡೋರು ಯಾರು ದೇಶದ ಸೈನಿಕರಿಗೆ ಗೌರವ ಕೊಡೋರ್ ಯಾರು ನಮ್ಮ ಮ್ಯಾಗ ಯಾಕಪ್ಪ ಇವೆಲ್ಲ ನಾಟಕ ನಾ ಮತ್ತ ನಮ್ ಸರ್ಕಾರ ಇಪ್ಪತ್ತೆಂಟರಾಗ ಬರಲಿ ಎಲ್ಲಾ ಹಿಂದೂಗಳ ಮ್ಯಾಗ ಎಲ್ಲ ಕೇಸ್ ಕ್ಯಾನ್ಸಲ್ ಕೇಸ್ ಹಾಕೋರಿ ನೀವೇನ್ ಹಚ್ಚ ನಾನೇ ಇಲ್ಲ ನನ್ನ ಹಕೆ ಹಾಕ್ತಿಲ್ಲ ಏನಾಗಿ ಏನಾಗಲ್ಲ ನಾವೇನ್ ತಪ್ಪು ಮಾತಾಡಿಯಪ್ಪ ಈ ದೇಶನಾಗ ಪಾಕಿಸ್ತಾನ ಜಿಂದಾ ಬಂದಂತ ತಾಯ್ಗಂಡ್ನ ಮಕ್ಕಳಿಗೆ ಏನು ಮಾಡಲಾರ್ದವ್ರು ಭಾರತ್ ಮಾತಾಕಿ ಜೈ ಅನ್ನೋದ್ರ ಮೇಲೆ ಕೇಸ್ ಹಾಕ್ತೀರ ತಪ್ಪು ಪೊಲೀಸ ತಪ್ಪಿಲ್ಲ ಅವ್ರು ಏನ್ ಮಾಡ್ಬೇಕು ಓ ಎಂ ಎಲ್ ಎ ಡಿ ಎಸ್ ಪಿ ಏನು ಮಾಡಕೈತ ಡಿ ಎಸ್ ಪಿ ರೇ ಕೇಸ್ ಕೇಸ್ ಅಂತದೇನೋ ಏನ್ರಿ ಅವರೇ ಅವರೇ ಹಣ್ಣು ಜಿಲ್ಲಾ ಪಾಕಿಸ್ತಾನ ಜಿಂದಾಬಾದ್ ಅಂದ್ರಿಗೆ ಸ್ವಯಂ ಪ್ರೇಮ್ ಎಲ್ಲ ಹಿಂದೂಗಳು ಆಗಿದ್ದು ಕೇಸ್ ಆಗಲಿ ಎಂತ ವೀರ್ ಸಾವರ್ಕರ್ ಅಂತ ಪುಣ್ಯಾತ್ಮ ಎರಡು ಸಲ ಕಾಳಪಣಿ ಆಯ್ತು ಬಂಧುಗಳೇ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ವೀರ್ ಸಾವರ್ಕರ್ ದಿನಾ ಹನ್ನೊಂದು ಪೌಂಡ್ ಎಣ್ಣೆ ತೆಗಿಬೇಕು ಎತ್ತಿನ ಗಾಣಿಗೆ ಸುತ್ತಿದ್ರು ಒಂದೇ ರೂಮ್ನಾಗ ಶೌಚಾಲಯ ಆ ಪುಣ್ಯಾತ್ಮ ಗಾಡಿ ಮ್ಯಾಗ್ ಬರ್ದು ಅನೇಕ ಹಾಡುಗಳು ಬರೆದ್ರು ದೇಶಭಕ್ತಿಯ ಗೀತೆಗಳನ್ನು ಬರೆದ್ರು ಎಲ್ಲಿ ಗಾಡಿ ಮ್ಯಾಗ್ ಬರೆದು ಅಂತ ಹೊರಗೆ ಬಂದರು ಅಂತ ಒಬ್ಬ ಶ್ರೇಷ್ಠ ವೀರ್ ಸಾವರ್ಕರ್ ಅವರಿಗೆ ಒಬ್ಬ ನಮ್ಮ ತಲೆಯ ತಲೆಯಾಗಿ ಮೆದುಳಿಲ್ಲ ಕಮ್ಮಳ ಕಾಲದಾಗ ಮೆಳಿದ್ದ ಲೀಡ್ ಪ್ರಧಾನಿ ದೇಶನಾಗ ಅಮೆರಿಕದಾಗ ಒಂದು ಅಂತ ಐತಿ ಇಂಡಿಯಾದಾಗ ಒಂದು ಅಂತದ ಐತಿ ಆದ್ರೆ ನಿನ್ನ ಈ ತರ ಅಮೆರಿಕದ ನೋಡೋದಿಲ್ಲ ಇವತ್ತು ಮೋದಿ ಮಿತ್ರ ಹೇ ಇದು ಇದು ಏನು ಇದು ಆಗೋದಲ್ಲ ಇದು ಇದು ಪ್ರಧಾನಮಂತ್ರಿ ಆಗುದಿಲ್ಲ ನಮ್ಮ ಕಡೆ ನನ್ ಗಾದೆ ಮಾತೈತತ್ತ ಇದು ಪ್ರಧಾನಮಂತ್ರಿ ಆಗುದಿಲ್ಲ ಲಗಣ ಆಗೋದು ಇಂಥ ಆರು ಮೂರು ಇದ್ದವ್ರನ್ನ ದೇಶದ ಒಳಕ್ ಬರ್ತೈತೆ ಇಂಥ ದೊಡ್ಡ ದೇಶ ಅದಕ್ಕೆ ಬಂಧುಗಳೇ ವೀರ್ ಸಾವರ್ಕರ್ ನಮ್ಮ ಆದರ್ಶ ಅವ್ರ ಬಗ್ಗೆ ಮಾತಾಡ್ತಾ ನೀವು यारो महात्मा गांधी संविधान बरदं पुण्यात्म तल्त भद्वीका शरण आविधान पुस्तक इटकोट युण्यात्म डाक्टर बाबा साहेब अंबेकर् देश संविधान बढ़्यात्मे ಅವರು ತಿರ್ಕೊಂಡಾಗ ದಿಲ್ಲಿಯಲ್ಲಿ ಆರು ಫೂಟ್ ಜಾಗ ಕೊಡಲಿಲ್ಲ ಈ ಅಯೋಗ್ಯ ನೀರು ಸಂವಿಧಾನ ಬರೀಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಕಾಶ ಕೊಡಬಾರ್ದು ಅಂತ ಹೇಳಿದೇರು ನಿತ್ಯ ಯಾವುದೋ ಒಬ್ಬರು ವಿದೇಶ್ ಕೊಡ್ಬೇಕಿತ್ತು ಅವತ್ ಸರ್ದಾರ್ ವಲ್ಲಭಾಯಿ ಪಟೇಲ್ ಇದ್ದೇ ಇದ್ರೆ ಗಾಂಧಿಗೆ ಬುದ್ಧಿವಾದ ಹೇಳಿದ ಮ್ಯಾಗೆ ಬಾಬಾ ಸಾಹೇಬ್ರಿಗೆ ಸಂವಿಧಾನ ಬರೆಯುವಂತ ಅಧಿಕಾರದ ಚೇರ್ಮನ್ ಮಾಡಿದ್ರು ಭಾರತ ರತ್ನ ಕೊಡ್ಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವ್ರ ಮಕ್ಕಳ ತಾವೇ ತಗೊಂಡ್ರು ನೀರು ತನ್ನ ತಾನೇ ಆರಾಕೊಂಡ ಭಾರತದಲ್ಲಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ತಾನೇ ಹಾಕೊಂಡ ರಾಜೀವ್ ಗಾಂಧಿ ತಾನೇ ಹಾಕೊಂಡ ತಾನೇ ಚಪ್ಪ ಹುಡು ಕೇಳಲ್ಲ ತನ್ನ ತಾನೇ ಪ್ರಧಾನಮಂತ್ರಿ ನನ್ನ ನನ್ಗೆ ನನ್ನ ನನ್ನಿಂದ ಮಾಲಾರ್ಪಣೆ ಅದಕ್ಕೆ ಬಂಧುಗಳೇ ಅಂಬೇಡ್ಕರ್ ಅಂತವ್ರಿಗೆ ಒಂದು ಸೇಖರೆ ಸಮಾಧಿ ಅದು ಈ ದೇಶದಲ್ಲಿ ಅಸ್ಪೃಶ್ಯತೆ ಹೆಣ್ಮಕ್ಳ ಸಲುವಾಗಿ ಹೋರಾಟ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡ್ಕೊಂಡಂತ ಇವ್ರ ರೀತಿ ಎರಡು ಸಲ ಲೋಕಸಭೆಗೆ ಸೋಲಿಸ್ತಾರೆ ಅವ್ರನ್ನ ಅಂತ್ಯಕ್ರಿಯೆ ಮುಂಬೈಗೆ ತರಬೇಕಂದ್ರೆ ವಿಮಾನದ ಒಂದು ವ್ಯವಸ್ಥೆ ಮಾಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ವಂತ ಕಾರ ಮನೆಯವನವ್ರು ಮಾರಿ ವಿಮಾನದ ತಗೊಂಡು ಬಂದು ಏರ್ ಇಂಡಿಯಾದ ತಗೊಂಡು ಬಂದು ಇಲ್ಲಿ ಅಂತ್ಯಕ್ರಿಯೆ ಮುಂಬೈದಲ್ಲಿ ಮಾಡಿದ್ರು ಇಂತ ಒಬ್ಬ ವ್ಯಕ್ತಿಯಿಂದ ಸಂವಿಧಾನ ಬಗ್ಗೆ ಏನಿನ್ನ ಮಾತಾಡ್ಲಿಕ್ಕೆ ಏನ್ ನೈತಿಕತೆ ಇದ್ರಿ ಸಂವಿಧಾನ ಯಾರು ಬರ್ದಾರ ತೊಂದೇ ಗೊತ್ತಿಲ್ಲ ನಾನು ಕನ್ಫ್ಯೂಷನ್ ಅಲ್ಲ ಇನ್ ನೋಡ್ ಬರ್ಬಾರ್ದ ಸೋನಿಯಾ ಗಾಂಧಿ ಬರ್ದಾರ ಅಂದ್ರು ಅಡ್ಡಿಲ್ಲ ಏನು ಏನು ಇಲ್ಲ ಅಂದಾಗ ದೇಶದ ಹಿಂದೂಗಳು ಒಂದಾಗಿದ್ರೆ ನಾವು ಜಾತಿ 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 ಮಾಡ್ಕೋತು ಕಾಲಿಲ್ಲೀಗ ಯಾವ ಗಟ್ಟಿಯಾಗಿ ಹಿಂದೂ ಪರವಾಗಿ ಮಾತಾಡ್ತಾನ ರೊಕ್ಕ ಎಲ್ಲರೂ ಗಣಪತಿ ಪೆಟ್ಟಿ ಕೊಡ್ತಾರೆ ನಿನ್ನೆ ನಾನು ಹಗರಿ ಬಂಗಾಳಗು ಒಬ್ರು ಹೇಳೋದು ಹೇಳಿದ್ರು ಇಲ್ರಿ ಇಲ್ಲಿ ಕಾಂಗ್ರೆಸ್ನವರು ಎರಡು ಲಕ್ಷ ಕೊಡ್ತಾರ ದಳದವರು ಎರಡು ಲಕ್ಷ ಕೊಡ್ತಾರ ಅವರು ಎರಡು ಲಕ್ಷ ಕೊಡ್ತಾರ ಮುಂದೆ ಕೆಲವೊಂದು ನಡೆಬರ್ತೊಂದು ಇಟ್ಟು ಗಿರಾಕಿ ಬಂದಿರ್ತಾವ ಗಣಿ ಪಣಿ ಮಾಡಿ ಅವತ್ತು ಸಾಂಬೈಕಲ್ಲ ಗಣ ಪಗಣ ಮಾಡಿ ಇಟ್ಟು ಅವೊಂದು ಎರಡು ಲಕ್ಷ ಕೊಡ್ತಾರೆ ನಾಳೆ ಏನ್ ಹೇಳಿದೆ ಯಾವ ಸ್ಟೇಜ್ ಮ್ಯಾಗ ತಾಕತ್ ಹಿಂದೂ ಪರವಾಗಿ ಮಾತಾಡ್ತಾರ ಜೈ ಶ್ರೀರಾಮ ಊಟ ಎಲ್ಲರೂ ಕೊಟ್ಟು ತೋರಿ ಎಲ್ಲ ಗಣಪತಿ ಪಟ್ಟಿ ತೋರಿ ಡ್ಯಾನ್ಸ್ ಮಾಡ್ರಿ ಎಲ್ಲ ಮಾಡ್ರಿ ಆದ್ರೆ ಇಲೆಕ್ಷನ್ ಬಂದಾಗ ಮಾತ್ರ ಯಾರು ಹಿಂದೂ ಪರವಾಗಿ ಯಾವ ಗಣಪತಿ ಪರವಾಗಿ ನಮ್ಮ ಡಿ ಜೆ ತೊಂದರೆ ಮಾಡಿಸ್ಲಾರ ಅಂತ ಆಫೀಸರ್ನಿ ತಂದ ಅವ್ನು ಪರ ಊಟ ಇಲ್ಲಾಂದ್ರೆ ಬಂಧುಗಳೇ ಈ ದೇಶದಲ್ಲಿ ನಮ್ಮ ಭವಿಷ್ಯ ಇಲ್ಲ ಇವತ್ತು ನೋಡ್ಲಕ್ಕೀರಿ ಯಾವ ಪರಿಸ್ಥಿತಿ ಐತಿ ಇರಾಣದಿಂದ ತುರ್ಕಸ್ತಾನದಿಂದ ನಿನ್ನೆ ಬರೋರಿದ್ರು ಇದಕ್ಕ ಶಾಂತಿಯ ಭಾಷಣ ಮಾಡ್ಲಕ್ಕ ಮಕ್ಳು ಯಾರಿಗೆ ಇರಾಣದಾಗ ಸಿಹಾಸಿನ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಹೊಡಿತಾರೆ ಬಾಂಬ್ ಅವ್ರ ಬಾಂಬ್ ಆಗ್ತಾರೆ ಸಿಹಾಸುನಿ ಹಿಂದೂಗಳು ಅದಾರ ಹೋಗ್ಬಿಡಪ್ಪ ಪಾಕಿಸ್ತಾನದ ಹಿಂದೂಗಳು ಅದಾರ ತಮ್ಮ ತಾನೇ ಬಾಂಬ್ ಆಗ್ತಾರೆ हिंदू अलन आर् एस एस ऐते अलन बिजे पी ऐते अलन भजरंग दळ ऐते पाकिस्तान महिन्या बॉम्ब शांती नेशक सनातन हिंदू धर्मक या मूळ शांती हा की जगत बरला यासदेव कुटुंबकु ಇಡೀ ಜಗತ್ತಿಗೆ ತೋರಿಸಿದಂತ ಭಾರತ ಹಿಂದೂಸ್ತಾನ ಇವತ್ ನಾವೆಲ್ಲ ಯಾಕ ಶಾಂತ ರೀತಿಯಿಂದ ಎಲ್ಲ ನಮ್ಮ ದೇಶದ ಸೈನಿಕರಲ್ಲಿ ಕಾಯ್ಲೆಕತ್ತಾರ ತಮ್ಮ ಮನಿ ಮಠ ಕುಟುಂಬ ಬಿಟ್ಟು ಇವತ್ತಲ್ಲಿ ಕಾಯಿ ಒಂದು ಮಾತು ಹೇಳ್ತೀನಿ ಒಮ್ಮೆಮ್ಮೆ ನಮ್ಮ ಸೈನಿಕರು ಬಸ್ನಾಗ ಹೋಗಾಗ ಪೊಲೀಸರು ಹೋಗಾಗ ಯಾರ್ಯಾರು ಪ್ರತಿಭಟಗಳು ಅವ್ರ ಮ್ಯಾಗ ಕೈ ಮಾಡ್ತಾರ ಮೊನ್ನೆ ಒಬ್ಬ ಹೈವೇರಿ ಒಬ್ಬ ಸೈನಿಕರು ಹೊಡೆದ್ರು ಅಪಮಾನ ಮಾಡ್ತಾರ ಅವು ಸುಮ್ ಸುಮ್ಕುಟಿರಬಾರ್ದು ಹಾಕಿ ಬಕಾ ಬಕಾ ಬಕ ಹೇಳಿದ್ರು ಆ ಸೈನಿಕ ತನ್ನ ಮನಿ ಮಠ ಬಿಟ್ಟು ತನ್ನ ಹೆಂಡ್ರು ಮಕ್ಕಳು ಬಿಟ್ಟು ಎಲ್ಲಿ ನಮ್ಮ ಕಾಯಿಲೆ ಕಲ್ಯಾಣ ಅವ ಅಲ್ಲಿ ಗೆಟ್ಟದ ಹೇಳಿ ನಾವು ಬಾಗಲಕೋಟ್ನ ಹಿಂಗ್ ಹಾಲಿ ಕಿಲ್ಸದ್ ಚಪ್ಪ ನೋಡಿದಾಗ ಇದಕ್ಕಂದ್ರೆ ಆಗ್ತಿತ್ತ ಸೈನಿಕರಿಗೆ ನಾವು ಗೌರವ ಕೊಡ್ಬೇಕಿಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಏನ್ ಹೇಳಿದ್ರು జై జవాన్ మొదలు జవాన్ అందరూ జై కిసాన్ అక్క దేశ రక్షణ మన సైనిక అన్న కొడువ రైత ముందు అటల్ బిహారి వాజపేయి జై జవాన్ జై కిసాన్ జై విజ్ఞాన్ డాక్టర్ ఎపి జె కలం అంత ముసల్మాన దేశీడర్ తొప్తీ ఓఎస్సి బేవర్స ಯಾರೀ ದೇಶದನ್ನ ತಿಂದು ಭಾರತದ ಜೊತೆಗೆ ಚಂದ ಇರ್ತಿದ್ರಿ ಗಾಂಧಿ ಮಾಡಿ ಕೊಟ್ಟಲ್ಲ ನಿಮ್ ಪಾಕಿಸ್ತಾನ ಅಂಬೇಡ್ಕರ್ ಅವಾಗ ಹೇಳಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ದ ಪಾರ್ಟಿಷನ್ ಆಫ್ ಪಾಕಿಸ್ತಾನ ಒಂದು ಪುಸ್ತಕ ಬರ್ತಾರೆ ಹತ್ತೊಂಬತ್ತು ನೂರ ನಲ್ವತ್ನಾಲ್ಕರ ಏನ್ ಬರ್ದಾರ ಗೊತ್ತದೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ನಾ ಸ್ಮರಣೆ ಮಾಡ್ಕೊಳ್ಕೇನಂದ್ರೆ ಅಂಬೇಡ್ಕರ್ ಹೇಳ್ತಾರೆ ಭಾರತವನ್ನ ಎರಡು ದ್ವಿರಾಷ್ಟ್ರ ಮಾಡೋದಕ್ಕೆ ನಂದು ವಿರೋಧ ಇದೆ ಒಂದು ವೇಳೆ ಭಾರತವನ್ನ ಎರಡು ರಾಷ್ಟ್ರ ಮಾಡುವಂತ ಜವಾಹರ್ ನೆಹರುನ ಪ್ರಧಾನಮಂತ್ರಿ ಮಾಡೋ ಸ್ವಾರ್ಥಕ್ಕಾಗಿ ದೇಶ ಹೊಡೆದ್ರೆ ಇಲ್ಲಿರುವಂತವ್ರನ್ನ ಎಲ್ಲರನ್ನ ಅಕಳಿ ಕಳಿಸ್ರಿ ಅಲ್ಲಿರುವ ಹಿಂದೂಗಳನ್ನ ಭಾರತಕ್ಕೆ ತಗೊಂಡ್ ಬರತ್ತ ಸತ್ಯ ಆಯ್ತಿಲ್ಲ ತಮ್ಮ ನಲ್ವತ್ನಾಲ್ಕರ ಬಾಬಾ ಸಾಹೇಬ್ ಹೇಳಿದ್ರು ಸತ್ಯ ಆಯ್ತಿಲ್ವೋ ಅವ್ರ ಸಮಾಧಾನ ಅದಾರ ಏನ್ರಿ ನಮ್ದೇ ದಿತ್ತಾರ ನಮ್ದೇ ಉಣುತ್ತಾರ್ ಮಕ್ಕಳು ಪ್ಯಾಲಿಸ್ತಾನ ಜನ ಪಾಕಿಸ್ತಾನ ಪ್ರಯೋಗ ಘೋಷಣೆ ಕೊಡ್ತಾರೆ గణపతి బందే ఇర స్వాతంత్ర పూర్వాలి లోకమాన్య తిలకరు గణపతిని హ్యాక్ర ఈ దేశ స్వాతంత్ర సిగ నమ్ హిందూ వందాగి హోరట మనంత్ బంద్ర మాత్ర స్వాతంత్ర సికమాన్య బాలగంగాధ్ర తిలకరు మనయోంత గణపతి సార్వజనిక గణపతి మ ಅದು ಮಾಡಿದ್ರೆ ಪರಿಣಾಮ ನೀವೆಲ್ಲ ಇವತ್ತು ನೋಡ್ರಿ ಎಲ್ಲಿ ಹೋದ್ರು ಎಲ್ಲ ಸಮಾಜದಲ್ಲಿ ಗಣಪತಿ ಕೂಡಿಸ್ತಾರೆ ಇವತ್ತು ಹಿಂದೂಗಳ ಯಾವುದೇ ಜಾತಿ ಒಳಗಿದ್ರು ಗಣಪತಿ ಕೂಡಿಸ್ತಾರೆ ಗಣಪತಿ ನಮಸ್ಕಾರ ಮಾಡ್ತಾರೆ ಬಂದವರು ಗಣಪತಿ ಶಕ್ತಿ ಎಷ್ಟಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಲೆಕ್ಷನ್ ಆಗುದೇ ಗಣಪತಿ ಮ್ಯಾಗೇನೆ ನಾ ಇಲೆಕ್ಷನ್ ಮಾಡೋದೇನು ಹೆಂಗಂದ್ರ

ಅವ್ರ ಕಲ್ಲಿ ಹೋಗ್ ಹೋಗ್ತಾರೆ ನಾವು ಹೋಗಿ ಬದಿಯಂಗ ನಾವು ಬದಿತೀವಿ ನಡಿದೆ ನಾ ಬಂದ್ಮ್ ಏನ್ ಮಾಡ್ತೀವಿ ಬಿಡ್ತದೆ ನಾವು ಬಂದ್ಮ್ಯಾಗ ಎಲ್ಲ ಗಣಪತಿ ಗಂಡ ಎಲ್ಲ ಅಧಿಕಾರಿಗಳು ಅಲ್ಲೇ ಬರ್ಬೇಕು ಸೋರಿದ್ರಿ ಗಣಪತಿ ಕರೆಂಟ್ ಎದಬೇಕು ತಗೋರಿ ಫುಲ್ ಐತಿ ಸರ್ಕಾರದಿಂದ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಿದ್ರು ತಗೋರಿ ಜೋರಾಗೆ ಮಾಡ್ರಿ ಅದೆಲ್ಲ ಅಧಿಕಾರಿಗಳು ನಿಮ್ ಮುಂದ್ ಸಫ್ ವಿಧಾನಸಭೆ ಹೇಳಿ ನಮ್ಗೆ ಹಾಕಿದ್ರೆ ಅದು ಆದ್ಮ್ಯಾಗನೇ ಬಹಳ ಕಡೆ ಡಿಜೆ ಮ್ಯಾಗಿ ಕಂಡು ಬರೀ ಹರ್ತನೇ ಬಾರಿಸ್ತಾ ಕರ್ತಾರೆ ಸ್ವಲ್ಪ ಒಂದೊಂದ್ ಕಡೆ ಒಬ್ಬ ಪೊಲೀಸ್ ಆಫೀಸರ್ ಇರ್ತಾರೆ ಹಂಗೆ ಸ್ವಲ್ಪ ಟಿಮ್ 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 ಮಾಡ್ತಿರ್ತಾರೆ ಅದಕ್ಕೆ ಅವರು ಹಂಗೆ ಅವರು ಅವರು ಏನಾಗೈತೆ ಈ ನಮ್ಮ ಸರ್ಕಾರ ಬಂದ್ರೆ ನಮ್ಗಿಂತ ಮೊದಲ ಸೆಲ್ವೆ ಕೊಡಿತ ಫುಲ್ ಸಪೋರ್ಟ್ ಸರ್ ನಿಮ್ಗತೆ ನಾ ಎರಡು ನೋಡೀನಿ ವಿರೋಧ ಪಕ್ಷ ನೋಡೀನಿ ಆ ಎರಡು ಪಕ್ಷ ನೋಡೀನಿ ಆದ್ರೆ ಬಂಧುಗಳೇ ಬಾಗಲಕೋಟೆ ಇದು ನಮ್ಮ ಕಿತ್ತ ಸ್ಟ್ರಾಂಗ್ ನಾ ಎಂದೂ ನನ್ಗೆ ಎಂಟು ಮಂದಿ ಹೊಡಿಸ್ಬೇಕಾರೆ ಆಗುದೇ ಇಲ್ಲ ಎಲ್ಲೆಲ್ಲೂ ರೊಕ್ಕ ಬರ್ತದೆ ಬೆಳಗಾವಿಂದು ರೊಕ್ಕ ಬರ್ತದೆ ಶಿಕಾರಿಪುರ್ನಿಂದ ರೊಕ್ಕ ಬರ್ತದೆ ಬಾಗಲಕೋಟ್ ಜಿಲ್ಲಾದಿಂದ ರೊಕ್ಕ ಪಟ್ಟ ಯತ್ನಿಸ್ತಾರೆ ಯಾಕಂದ್ರೆ ಇವ್ ಬಂದ್ರೆ ನಮ್ಮ ಮಂತ್ರಿ ಹೋಗ್ತದಿ ಮುಖ್ಯಮಂತ್ರಿ ಜಾಗ ಇದಕ್ಕೆ ಕಳೆದವ್ರು ಪ್ರಯತ್ನ ಮಾಡ್ತಾರ ನಮ್ ಬಿಜಾಪುರ ಏನ್ ರೊಕ್ಕ ಮಕ್ಕಳು ತಗೋತಾರೆ ಎಲ್ಲರೂ ಆರಾಮ್ ಎಲ್ಲ ದಾಬಾಗಳು ಫುಲ್ ಇತ್ತು ಹೆಣ್ಮಕ್ಳು ಹೆಣ್ಮಕ್ಳಿಗೆ ಅಂದ್ರೆ ಅವ್ರು ಬಂಗಾರ ಅಂಗಡಿಗೆ ಹೋಗ್ತಾರೆ ಇವ್ರ ದಾಬಾಕ್ ಹೋಗ್ತಾರೆ ಎಲ್ಲ ಮಾಡಿ ಮುಂಜಾನೆ ಏಳಕ್ಕೆ ಹೋಟಿಂಗ್ ಚಾಲ ಆಗ್ತದಲ್ಲ

ನಿಮ್ಮಲ್ಲೆಲ್ಲ ಕೂಡ ಕೂಡ ಅರವತ್ತದಾರ ನೀವು ತಲೆ ನಾ ನಾಯಂಗ್ ಮಾಡ್ತಿರ್ಬೇಕು ಬಿಜಾಪುರ ಎಲೆಕ್ಷನ್ ಮುಂದಿನ ಸಲ ಮುಂದಿನ ಸಲ ಭಗವಾ ಸರ್ಕಾರ ಕರ್ನಾಟಕದಾಗ ಕರ್ನಾಟಕದಾಗೆಲ್ಲ ಗಟ್ಟಿ ಮನಸ್ಸು ಮಾಡಿ ನಿಮ್ಗೆ ಏನು ಈಗ ತೊಂದರೆ ಕೊಟ್ಟಾರ ಗಣಪತಿ ಆದಮ್ಗೆ ನೆನಪಾರ ಬೇಡ್ರಿ ಓಟ್ ಹಾಕಾಗ ಮಾತ್ರ ಯಾರು ಹಿಂದೂ ಪರವಾಗಿದ್ರು ಮಾತ್ರ ಭಾರತ ಉಳಿಲಿಕ್ಕೆ ಸಾಧ್ಯತೆ ಮೋದಿಯವರ ಅದಾರ ತಡೆ ನಾವು ಇದ್ದೀವಿ ಮೋದಿ ಅವರು ಕೂಡ ಪಾಕಿಸ್ತಾನ ಮೇಘ ಬನ್ನಿ ಆಪರೇಷನ್ ಸಿಂಧೂ ಮಾಡಿರ್ಲಿಲ್ಲ ಅಂದ್ರ ಇವತ್ತು ಅಮೆರಿಕ ಯಾಕೆಟ್ಟು ಬಗೊಳ್ಳ ಗೊರ್ತತ್ತೇನೋ ಇಂತಿಂತ ವೆಫ್ರೆನ್ಸ್ ಅವೆಲ್ಲ ಭಾರತದಲ್ಲಿತ್ತು ಅದಕ್ಕೆ ಅಂದಾಜು ಇದ್ದಿದ್ದಿಲ್ಲ ಮೊದಲಿನ ತಬುಕ್ ಟುಬುಕ್ ಅದ್ರು ಇಂದಿರಾ ಗಾಂಧಿ ಈ ತಬಕ್ಕು ತುಬಕ್ ಇಲ್ಲ ಸಿಗ ಹೋದ್ರೆ ఎలా సాడారో అదకంజ అమెరికదర్ యాక ఇట్టు ఇండియా విరోధి మతారంద్ర బ్రహ్మోస్త్ర అద ఇష్టార ఇన్ ముందు నమ అమెరికా నమే బిట్ పెట్రు మోదీ హోద్రు చీనాకి ఓద్ జపాన్కి ರಷ್ಯಾ ರಷ್ಯಾ ಅಂದ್ರು ಯಾವಾಗ ದೋಸ್ತ ನಮ್ದು ಜಿಗ್ರಿ ದೋಸ್ತ ಈ ಅಮೆರಿಕದ ನಮ್ಲಕ್ ಆಗೋದು ನೀವು ಕೆಂಪು ಮಾರಿ ಹೊರತಲ್ಲ ನೀವು ಯಾಕಡೆ ಅವ ಮಾರಿ ನೋಡಿ ತರ ಯಾಕಡೆ ಮಾರಿ ಮಾಡ್ತಿದ್ದ ಮೋದಿ ಇಸ್ ಮೈ ವೆರಿ ಕ್ಲೋಸ್ ಫ್ರೆಂಡ್ ನಮ್ ಒಡ್ಯನ ಜಗಳಿದ್ದ ಹಂಗಿದ್ ನಿಮ್ಮ ಒಡೆಯಾಗ ಯಾವ ಸ್ನಾಗಿರ್ತಲ್ಲ ರಚಿತಾನಂದ್ರೆ ಅವಾಗ ನಿಂದು ಬಂತೀವಿ ಏನು है तो है। ना शांग दीवंद्र दुनिया झुकती है वाले चाहिए मैंने जुबानी वाला फेसबुक ना इना नरेंद्र मोदी स्वल्प चलो बड़ा कर्नाटक हर लगेगा नम सरकार नम सरकार ನಾವು ಎರಡ್ ಸಾವಿರದ ಇಪ್ಪತ್ತೆಂಟರ ತನ ತಡ್ಕೋರೋ ತಂಗ್ಗಳೇ ನಿಮ್ಮ ಸಂತಾನ ಬರೋಬರಿ ನಾಡ್ಲಿಕ್ಕಂದ್ರೆ ನಾನು ಹೆಸರು ಬಸವ್ ಕೊಡ ಪಡಿದ್ರು ಇವತ್ತು ನಮ್ಮ ಗಣಪತಿ ಮ್ಯಾಲೆ ನೀವು ಕಲ್ಲು ಹೋಗದ್ರ ನಮ್ಮ ದೇವಿ ಕಾರ್ಯಕ್ರಮದಲ್ಲಿ ಅಗ್ಗ ಹಾಕಿದ್ರ ಗರ್ಭಾ ಗರ್ಭದಾಗ ಒಳಗು ಬರ್ತಿರ್ತಾರೆ ಒಳಗೊಂದೊಂದು ಮನ್ಯಗಳು ಆ ಹಿಂದೂ ಡ್ರೆಸ್ ಹಾಕೊಂಡು ಲವ್ ಜಿಯಾದ ಬಾಳಾಗಲಕ್ಕ ಬಾಗಲ್ ಕೊಟ್ಟನಾಗ ಛತ್ರಪತಿ ಶಿವಾಜಿ ಮಹಾರಾಜ ಬಸವಣ್ಣ ಮೂರ್ತಿ ಕೊಡ್ಸ ಕೂಡ್ಸ್ಲಕ್ಕಾಗಲಕ ಬಾಗಲ್ ಕೊಡದಾಗ ಯಾರು ದಮ್ಮ ತಗತ್ತ ಇಲ್ಲ ಲಾಭ ಶಿವಾಜಿ ಮೂರ್ತಿ ಮತ್ತು ನಮ್ಮ ಬಸವಣ್ಣ ನಾನ್ ಎಲ್ಲ ಕುಡ್ಸಿನಿ ಯಾವ ಪರ್ಮಿಷನ್ ಇಲ್ಲ ಸುಡರಾಯ್ತು ಮಹಾರಾಣಾ ಪ್ರತಾಪ್ ಕುಡ್ಸಿನಿ ಐಲಾಬಾಯಿ ಹೋಳಕರ್ ಮೂರ್ತಿ ಕೂಡ್ಸಿನಿ नेताजी सुभाष चंद्र बोस मूर्ति कुर्सी ने सरदार वल्लभ भाई पटेल मूर्ति कुर्सी ने लाल बहादुर शास्त्री मूर्ति कुर्सी ने स्वतंत्र वीर सावरकर और मूर्ति कुर्सी ने स्वामी विवेकानंद मूर्ति कुर्सी ने शरण अमर नमक सपोर्ट है रमा देवी अंबेडकर रास्ते जैसीटीनी बाबा साहब अंबेडकर मार्ग जैसीटीनी नेताजी सुभाष चंद्र बोस मार्ग जैसीटीनी गांधी नेहरू राजमार्ग जैसीटीनी యారో హాంధీ దొడ్డు కుర్చిందాక అన్యాయ పుణ్యాత్ మారి పాకిస్తాన్ ఎలా సాబర్ ఇల్లేవన్న కుర్చి మెనవేట్ మేతా సుభాష్ చంద్ర బోస్ ఇద్దరు స్వాతంత్ర సిేడ్కర్ హే బార దేశ స్వాతంత్ర చర్కార్ నూలవరం కణి సిక్కి నేతాజీయ బందుకినూల్ ತುದಿಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ತಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೆ ನಾವೆಲ್ಲ ಒಂದಾಗ ಬಾಗಲಕೋಟೆಯಲ್ಲಿ ನಾವು ಯಾರು ಜಗಳ ಶಾಂತಿ ಯಾವುದೂ ನಾವು ಅಶಾಂತಿ ಮಾಡೋರಲ್ಲ ನಮ್ಮ ಗಣಪತಿ ಹೋಗ ಡ್ಯಾನ್ಸ್ ಮಾಡ್ತೀವಿ ನಿಮ್ಗೆ ಯಾಕೆ ಬೇನಪ್ಪ ಅಲ್ಲೇ ಬಾರಿಸ್ಬೇಕು ಇಲ್ಲೇ ಓದ್ಬೇಕು ನೀ ಯಾರಪ್ಪ ಮಕ್ಕಳು ಹೇಳೋರು ಹಾ ಹಾಗಾದ್ರೆ ನೀನ್ಗೆ ಅಟ್ಟೆ ಕೇಳ್ಸಟ್ಟೆ ನೀವು ಹೋದ್ರಿ ಇದನ್ನ ನಾವ್ಯಾಕೆ ಹೇಳ್ಬೇಕು ನಮ್ಗೆ ಕೀಗ್ಯಾಕೆ ಬೀಳ್ಬೇಕು ನಮ್ಮ ದೇವರ ಹಾಡ ನಿಮಗೆ ಕಿವಿಯಾಗ ಬ್ಯಾರೆ ಅಂತರ ನಿಮ್ಮ ದೇವರು ಇದೇನು ವಿವಾದಾತ್ಮಕ ಅಲ್ಲ ನಮ್ಮ ದೇವರ ಹಾಡ ಕೇಳಕ್ಕೆ ನಿಮಗೆ ಬ್ಯಾನೆ ಆಗ್ತಿತ್ತದ ಮಕ್ಕಳ ನಿಮ್ಮ ಹಾಡ ನಾವು ಯಾಕೆ ಕೇಳ ಹೋಗ್ಬಿಟ್ಟಿ ದೇಶನಂದು ಯೋಗಿ ಅವರು ಪ್ರೊಡ್ಯೂಸರ್ ಭಾವ ಆದ್ರಲ್ಲ ಎಲ್ಲ ಮೈಕುಗಳು ಕಿತ್ತು ಹೋಗ್ಬಿಟ್ರು అదపతికి ముంద ఎత్తిప్పంటర ఫుల్ పర్మిషన్ ఫుల్ పర్మిషన్ యాదే కండిషన్ ఇనో ఇలా అంద కాలను ఇష్టు ప్రీతి అంద ఈ మండలి బర్టు సంఖ్య నోడ్రీ నేను రొక్క కొట్ట రూపాయి కొట్టణు ఎలక్షన్ కూరు ఫోటో మొక్క డ్యామో ఫుల్ ఇవ్వకు ಕೋಡಿ ತ್ರೀ ಎಕ್ಸ್ರಾ ಮಾಡಬೇಕು ಇಡಬೇಕು ಕೋಳಿ ಕಾಲ್ ಇಡಬೇಕು ಅದು ಇಟ್ಟಾಗ ಮಂದಿ ಕೂರ್ತಾರ ಅರ್ಧ ಮಂದಿ ಭಾಗ ಕೊಟ್ಟು ಭಜಾನಗೋಗಿಡ್ತಾರ ಅರ್ಧ ಮಂದಿ ನಮ್ ನಾಮಿನೇಷನ್ ಎಲ್ಲ ಭಾರಗಳ ಮುಂದೆ ನೀವು ನೋಡ್ರಿ ನಾಮಿನೇಷನ್ ಟೈಮ್ನಾಗ ನಾ ಭಾವ ಮಂದಿ ನಾಮಿನೇಷನ್ ಹೋಗಿನಿ ಆ ಭಾರಗಳ ಮುಂದೆ ಸುಳ್ಳು ಇರ್ತದ್ ಮಂದಿ ಅಲ್ಲೇ ಟಾಟ ಮಾಡ್ತಾನೆ ಹಂಗೇನಾಗೆಲ್ಲ ಎಲ್ಲ ಬಂದಿದ್ ಸಿಡಿದ ಸನಾತನ ಹಿಂದೂ ಧರ್ಮ ಸಲುವಾಗಿ ಗಣಪತಿ ಉತ್ಸವ ಸಲುವಾಗಿ ಇವತ್ತು ಹಿಂದೂ ಮಹಾಗಣಪತಿ ಬಾಗಿಲು ಕೋಟಿ ಅವರು ಯಾರು ಮಾತಾಡಿ ಪಾಪ ಮಾತಾಡ್ಬೋದು ನಮ್ಮ ಅಶೋಕ್ ಮಾತಾಡ್ಬೋದು ನಮ್ಮ ತಾಸು ಕಟ್ಟಿಬೋದಾಗಿತ್ತು ಇವ್ರ ಅಧ್ಯಕ್ಷ ಕಟ್ಟಿರ್ಬೋದಾಗಿತ್ತು ಆದ್ರೆ ನನಗೆ ಒಬ್ಬನಿಗೆ ಕೊಟ್ಟಾರಂದ್ರೆ ಬಂಧುಗಳೇ ನನ್ ಪ್ರೀತಿ ಇದ್ದಾಗ ನನಗೆ ಇಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲರಿಗೂ ಶಿರಸಾಷ್ಟ ನಮಸ್ಕಾರ ಮಾಡಿ ನಾನು